ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದ ಆಚಾರ್ಯ ಗುರುಭ್ಯೋ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ನಮ್ಮ ಕ್ಷೇತ್ರಾಭಿಮಾನ ದೇವತೆಯಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯಪ್ರಾಣ ದೇವರು, ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಯರ ಮೂರ್ತಿಗೆ ವಿಶೇಷವಾಗಿರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಭಗವಂತ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಅನುಗ್ರಹ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ರಾಯರು ಅನುಗ್ರಹವನ್ನು ಮಾಡಲಿ ಅಂತೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡ್ತಾ, ನಮಗೆ ಬಹಳ ದಿವಸಗಳಿಂದ ಕಾಯಿಲೆ ಇದೆ, ಆ ಕಾಯಿಲೆ ವಾಸಿನೇ ಆಗ್ತಾ ಇಲ್ಲ ಗುರುಗಳೇ. ಈ ಕಾಯಿಲೆಗೆ ನಾವು ಗುರುಗಳ ಸೇವೆಯನ್ನ ಮಾಡಬೇಕು, ಆ ಸೇವೆಯಿಂದ ನಮ್ಮ ಕಾಯಿಲೆ ವಾಸಿ ಆಗತ್ತಾ ಅಂತ ಪ್ರಶ್ನೆ ಯಾರೋ ಕೇಳಿದ್ದಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಇದು. ಆರೋಗ್ಯ ಸಮಸ್ಯೆಗಳು, ಎಂತೆಂಥ ಆರೋಗ್ಯಗಳಲ್ಲಿ ಎಲ್ಲ ಸಮಸ್ಯೆಗಳಿದೆ. ಆ ಸಮಸ್ಯೆ ಪರಿಹಾರ ಆಗೋದಕ್ಕೋಸ್ಕರವಾಗಿ ಬಹಳ ಒಂದು ಚಿಕ್ಕ ವ್ರತ ಇದು ಮಾಡಿದಾಗ ರಾಯರ ಒಂದು ಸೇವೆಯಿಂದನೇ ನಿಮಗೆ ಆರೋಗ್ಯ, ಒಳ್ಳೆ ಆರೋಗ್ಯ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ನಮ್ಮ ಗುರುಗಳಾಗಿರ್ತಕ್ಕಂಥ ನರಸಿಂಹದೇವರಿಗೆ ನಿಮ್ಮ ಮನೆಯಲ್ಲಿ ನರಸಿಂಹದೇವರ ಒಂದು ವಿಗ್ರಹ ಇದ್ರೆ ಇಟ್ಕೊಂಡು ಚಿಕ್ಕದಾಗಿ, ಮತ್ತೆ ಮುಖ್ಯ ಪ್ರಾಣದೇವರು ಹನುಮಂತ ದೇವರ ಆಂಜನೇಯನ ವಿಗ್ರಹ ಒಂದು ಚಿಕ್ಕದೊಂದು ಇಟ್ಕೊಂಡು, ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ರಾಯರ ಒಂದು ವಿಗ್ರಹ ಆಗ್ಬೋದು, ಇಲ್ಲ ಅಂದ್ರೆ ರಾಯರ ವಿಗ್ರಹ ಇಟ್ಕೊಂಡು ಅದಕ್ಕೆ ಪ್ರತಿದಿನ 11 ದಿನಗಳ ಕಾಲ ಇಲ್ಲ 19 ದಿನಗಳ ಕಾಲ, ವಿಶೇಷವಾಗಿ 11, 19 ಇದನ್ನು ವಿಶೇಷವಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರತಿದಿನ ಬೆಳಗ್ಗೆ ಎದ್ದು ವಾಯುಸ್ತುತಿಯಿಂದ ಹನುಮಂತ ದೇವರ ಒಂದು ವಾಯುಸ್ತುತಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಮಧ್ವಾಚಾರ್ಯರು ಮಾಡಿರ್ತಕ್ಕಂಥದ್ದು ಇದು. ಪಾಂತಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗ ಮಾತ್ಯದ್ಘಟ ಕುಂಭೋಚ್ಛಾದ್ರಿ ವಿಪಾಟನಾಧಿಕಪಟ ಪ್ರತ್ಯೇಕ ವಜ್ರಾಗಿತಾ ಶ್ರೀಮತ್ಕಂಠೀರವಸ್ಯ ಪ್ರತಸುನಕರಾಧಾರಿತ ರಾತಿದೂರ ಪ್ರದ್ವಸ್ಪದ್ವಾಂತಜಾಂತ ಪ್ರವಿತತ ಮನಸಃ ಭಾವಿತಾನಾಗಿ ಬೃಂದೈ ಲಕ್ಷ್ಮೀಕಾಂತ ಸಮಂತತೋಪಿ ಕಲಯನ್ ನೈವೇಸು ಸುಸ್ಥೇ ಸಮಂ ಪಶ್ಯಾಮುತ್ತಮ ವಸ್ತು ದೂರದರಸೋ ಅಪಾಸಂರಸೋ ಯೋಷ್ಟಮಃ ಯದ್ರೋಷೋತ್ಕರ ದಕ್ಷಿಣೇತ್ರ ಗುಡಿಲ ಪ್ರಾಂತೋದಿತಾಗ್ನಿ ಸ್ಫುರತ್ ಕರ್ಜ್ಯೋತೋಪಮ ವಿಶ್ವಲಿಂಗ ಭಜಿತ ಬ್ರಹ್ಮೇಶ ಚಕ್ರೋತ್ಕರ.
ಈ ನರಸಿಂಹದೇವರ ಒಂದು ವಿಶೇಷವಾಗಿ ಆ ವಿಗ್ರಹಕ್ಕೆ ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡಿ, ಮುಖ್ಯ ಪ್ರಾಣದೇವರಿಗೆ ಮತ್ತೆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ನನ್ನಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಮಾಡಪ್ಪ ಅಂತೇಳಿ ರಾಯರ ಒಂದು ಸ್ತೋತ್ರದಿಂದ, ಮತ್ತೆ ಅದರಲ್ಲೂ ವಿಶೇಷವಾಗಿ ಜನ್ಮಾದಿ ವ್ಯಾಧ್ಯುಪಾಧಿ ಪ್ರತಿಹತಿ ವಿರಹ ಪ್ರಾಪಕಾಣಾಂ ಗುಣಾನಾಂ ಅಗ್ರಾಣಾಮರ್ಪಕಾಣಾಂ ಚಿರಮುದಿ ಚಚಿತಾನಂದ ಸಂಧೋತಾನ ಏತೇಷಾಮೇಷ ದೋಷ ಪ್ರಮುಷಿತ ಮನಷ ದ್ವೇಷಿಣಾಂ ದೂಷಕಾಣಾಂ ದೈತ್ಯಾನಾಮಾರ್ತಿಮಂದೆ ತಮಸಿ ವಿದತತಾಂ ಸಂಸವೇ ನಾಶ್ಮಿಶಕ್ತಃ. ಈ ಮಂತ್ರವನ್ನು ಹೇಳಿ ರಾಯರ ಬೃಂದಾವನದಲ್ಲಿ ಇರ್ತಕ್ಕಂಥ ಹನುಮಂತ ದೇವರು, ನರಸಿಂಹದೇವರು, ರಾಘವೇಂದ್ರ ಸ್ವಾಮಿಗಳ ಅಭಿಷೇಕವನ್ನು ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ 11 ದಿವಸ 19 ದಿವಸಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ರಾಯರಿಗೆ ಈ ಅಭಿಷೇಕವನ್ನ, ಜೇನುತುಪ್ಪದ ಅಭಿಷೇಕವನ್ನು ಮಾಡಿದಾಗ, ಜೇನುತುಪ್ಪ ಮೊಸರು ಈ ಎರಡನ್ನು ಅಭಿಷೇಕ ಮಾಡಿದಾಗ ವಿಶೇಷವಾಗಿ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಪ್ರತಿದಿನ ಜೇನುತುಪ್ಪ ಮಾಡಿರ್ತಕ್ಕಂಥ ಅಭಿಷೇಕ ಮಾಡಿರ್ತಕ್ಕಂಥದನ್ನ ತೆಗೆದು ಬೇರೆ ಇಟ್ಕೊಂಡು ಪ್ರತಿದಿನ ಸ್ವೀಕಾರ ಮಾಡಬೇಕು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಎಷ್ಟು ಒಂದೊಂದು ಸ್ಪೂನನ್ನ ನಾವು ಸ್ವೀಕಾರವನ್ನು ಮಾಡಿದಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ಯಾವುದೇ ಕಷ್ಟಗಳಿರ್ಬೋದು, ಯಾವುದೇ ರುಜಿನ ರೋಗಗಳಿರ್ಬೋದು, ಎಲ್ಲ ರೋಗಗಳು ಪರಿಹಾರ ಆಗುತ್ತೆ. ಕಾಲು ನೋವಾಗಿರ್ಬೋದು, ಹೊಟ್ಟೆ ನೋವಾಗಿರ್ಬೋದು, ದೇಹದಲ್ಲಿ ಬೇರೆ ಬೇರೆ ಡಾಕ್ಟ್ರೇ ಹೇಳಿರ್ತಾರೆ ನಿಮ್ಮವ್ರು ಬದುಕೋದೇ ಇಲ್ಲ, ಕಷ್ಟ, ಇನ್ನು ಬಹಳ ಕಷ್ಟ ಇರುತ್ತೆ, ದೇಹದಲ್ಲೆಲ್ಲ ಎಲ್ಲ ಇದಾಗಿದೆ ಅಂದ್ರೆ, ಆದ್ರೆ ಈ ರಾಯರ ಸೇವೆಯನ್ನು ಮಾಡಿ ರಾಯರ ಒಂದು ಜೇನುತುಪ್ಪದ ಅಭಿಷೇಕವನ್ನು, ಮಧು ಅಭಿಷೇಕವನ್ನು ಮಾಡಿರ್ತೀರಾ. ಹನುಮಂತ ದೇವರಿಗೆ, ನರಸಿಂಹ ದೇವರಿಗೆ, ರಾಯರಿಗೆ ಅಭಿಷೇಕ ಮಾಡಿರ್ತಕ್ಕಂಥ ಆ ಜೇನುತುಪ್ಪವನ್ನು ಸ್ವೀಕಾರವನ್ನು ಮಾಡಿದಾಗ ಎಲ್ಲ ರೋಗಗಳು, ಬಾಧೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ 11 ದಿವಸ 19 ದಿವಸಗಳಲ್ಲಿ ನಿಮ್ಗೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ನಿಮ್ಮ ಮನೆಯಲ್ಲೇ ಮಾಡುವುದು ಇವೆಲ್ಲ, ಭಗವಂತನಲ್ಲಿ ಏನಿಲ್ಲ. ರಾಯರಿಗೆ ನಮಸ್ಕಾರವನ್ನು ಮಾಡಿ, ಫೋಟೋಕ್ಕೆ ನಮಸ್ಕಾರವನ್ನು ಮಾಡಿ, ಗುರುಗಳಿಗೆ ನಮಸ್ಕಾರವನ್ನು ಮಾಡಿ, ಈ ಪೂಜೆಯನ್ನು ಮಾಡಿದಾಗ ಎಲ್ಲ ರೋಗ ರುಜಿನಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಈ ಹನುಮಂತ ದೇವರು ಹೇಳ್ತಾರೆ, ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತ ಪರೋಗತಃ ಅದಾಢ್ಯಂ ವಾಕ್ಪಟತ್ಪಂಚ ಹನುಮಸ್ಮರಣಾದ್ವೈತಿ. ಈ ಹನುಮಂತ ದೇವರ ನೆನೆಸಿಕೊಂಡಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ನಮ್ಮ ಗುರುಗಳಿಗೆ ಆ ಪ್ರತಿದಿನ ಆ ಜೇನುತುಪ್ಪ ಮತ್ತೆ ಮೊಸರು ಮತ್ತೆ ಜೇನುತುಪ್ಪವನ್ನು ಅಭಿಷೇಕವನ್ನು ಮಾಡಿ ಸ್ವೀಕಾರವನ್ನು ಮಾಡಿ, ಮೊಸರನ್ನ ಅವತ್ತೇ ಸ್ವೀಕಾರ ಮಾಡಿ ಜೇನುತುಪ್ಪವನ್ನು ಇಟ್ಕೊಳ್ಳಿ. 1 kg ಜೇನುತುಪ್ಪ ತಂದು ಒಂದು ಸ್ಪೂನನ್ನು ಹಾಕಿ ಸಾಕು. ಇಲ್ಲ ನಿಮ್ಗೆ ಏನು ಮಂತ್ರ ಬರೋದೇ ಇಲ್ಲ ಅಂದ್ರೆ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ. ಆ ಜೇನುತುಪ್ಪವನ್ನು ರಾಯರಿಗೆ ಹಾಕಿದಾಗ ಆ ಕಷ್ಟಗಳೆಲ್ಲ ಪರಿಹಾರ ಆಗಿ, ಆ ಜೇನುತುಪ್ಪವನ್ನು ಸ್ವೀಕಾರವನ್ನು ಮಾಡಿದಾಗ ಇನ್ನೂ ಕಷ್ಟ ಪರಿಹಾರ ಆಗ್ಬಿಡುತ್ತೆ. ಇರೋ ದೇಹದಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ, ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಗುರುಗಳೇ ನಿಮ್ಮನ್ನು ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಅದರಿಂದ ಇಂಥ ರಾಘವೇಂದ್ರ ಸ್ವಾಮಿಗಳ ಯಾರು ಈ ರಾಯರಿಗೆ ಅಭಿಷೇಕವನ್ನು ಮಾಡಿ, ಜೇನುತುಪ್ಪದ ಅಭಿಷೇಕವನ್ನು ಮಾಡಿ ಸ್ವೀಕಾರವನ್ನು ಮಾಡ್ತಾರೆ, ಹನುಮಂತ ದೇವರಿಗೆ, ನರಸಿಂಹ ದೇವರಿಗೆ, ರಾಯರಿಗೆ ಮಾಡಿ ಸ್ವೀಕಾರವನ್ನು ಮಾಡ್ತಾರೆ, ಅವರಿಗೆಲ್ಲ ಬಾಧೆಗಳೆಲ್ಲ, ಅವರ ದೇಹದಲ್ಲಿರ್ತಕ್ಕಂಥ ಬಾಧೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರುತ್ತೆ. ಅದರ ನಸಂಶಯ ಅಂತ ಹೇಳ್ತಾರೆ. ನಾವು ಏನೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ರಾಯರ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ, ತಂದೆ ತಾಯಿ ಆಶೀರ್ವಾದ ತಗೊಂಡು ವಿಶೇಷವಾಗಿ ಈ ಎಲ್ಲ ಕೆಲಸಗಳನ್ನು ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಇಂತಹ ಗುರುಗಳನ್ನ ಯಾರು ನಂಬಿ ಮಾಡ್ತೀರಾ ಅವರಿಗೆಲ್ಲರೂ ಉದ್ಧಾರ ಆಗ್ತಕ್ಕಂಥವ್ರಾಗ್ತಾರೆ. ಎಲ್ಲರೂ ಭಗವಂತನ ಎಲ್ಲರಿಗೂ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಈ ರಾಯರ ಅನುಗ್ರಹ ಚಾನಲ್ ಯಾರು ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಜ್ಞಾನವನ್ನ, ಒಳ್ಳೆ ಸಂಪತ್ತನ್ನ ನೀವೆಲ್ಲರೂ ಆಶೀರ್ವಾದ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಕೃಷ್ಣಾನಿಗರ್ಪಿತ ಆಗಲಪ್ಪ.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।